ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ರೆಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಆಮ್, ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಐವತ್ತಾರು ಉಪನೋಂದಣಿ ಕಚೇರಿಗಳಿವೆ. ಸೊ Sub Register ಆಫೀಸ್ನಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ಆಲ್ಮೋಸ್ಟು ನೋಟಿಫಿಕೇಷನ್ ಆಗುತ್ತೆ. ಸೊ ಸುಮಾರು ಹುದ್ದೆಗಳಿಗೆ ಜನವರಿ ಅಥವಾ ಫೆಬ್ರವರಿಯಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಸೊ ಆದಷ್ಟು ಚೆನ್ನಾಗಿ ಓದ್ಕೊಳ್ಳಿ, ಟೈಮ್ ವೇಸ್ಟ್ ಮಾಡ್ದೇ. ನೆಕ್ಸ್ಟು ನಮ್ಮ ಕರ್ನಾಟಕದಲ್ಲಿ ಇನ್ನೂರೈವತ್ತಾರು ಸಬ್ ಜಿ Sub Register ಆಫೀಸ್ಗಳಿವೆ. ಸೊ ಅದರಲ್ಲಿ ಮಂಜೂರಾಗಿರುವಂತಹ ಹುದ್ದೆಗಳು ಸಾವಿರದ ನೂರ ನಲವತ್ತೈದು ಹುದ್ದೆಗಳಾಗಿದ್ದರೆ, ಸೊ ಅದರ ಪೈಕಿ ನಾನ್ನೂರ ಐವತ್ತೈದು ಹುದ್ದೆಗಳಿಗೆ ಈಗ ಭರ್ತಿ ನೋಟಿಫಿಕೇಷನ್ನ ಹೊರಡ್ಸೋಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಸೊ ಇನ್ನೂ ಆರ್ಥಿಕ ಇಲಾಖೆ ಜೊತೆ ಚರ್ಚೆ ಮಾಡಿ ಹೆಚ್ಚುವರಿ ಭರ್ತಿಗೆ ಅನುಮತಿ ಪಡೆಯಲಾಗುವುದು ಎಂದು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ತಿಳಿಸಿದ್ದಾರೆ. ಸೊ ಆ ಥರ ಏನಾದರೂ ಆದರೆ ಫೋರ್ ಫಿಫ್ಟಿ ಫೈವ್ ಪ್ಲಸ್ ಅದರ ಜೊತೆಗೆ ಇನ್ನೂ ಏನು ಖಾಲಿ ಹುದ್ದೆಗಳಿವೆ ಅದನ್ನು ಆ್ಯಡ್ ಆಗುತ್ತೆ. ಸೊ ಆಲ್ಮೋಸ್ಟು ಒಂದು ಫೈವ್ ಹಂಡ್ರೆಡ್ ಅಂದ್ಕೊಂಡ್ರೂ ಕೂಡ ಆಗುತ್ತೆ. ಜನವರಿ ಅಥವಾ ಫೆಬ್ರವರಿಯಲ್ಲೇ ಆಗುತ್ತೆ ನೆಕ್ಸ್ಟ್ ಇಯರು. ಸೊ ಆದಷ್ಟು ಚೆನ್ನಾಗಿ ಓದ್ಕೊಳ್ಳಿ. ಸೊ ಇಷ್ಟು ಇವತ್ತೇನು ಬೆಳಗಾವಿ ಅಧಿವೇಶನ ಆಗ್ತಿದೆ, ಸೊ ಅದರಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿರುವಂಥದ್ದು, ಅನುಮತಿ ಪಡೆಯಲಾಗುವುದು ಅಂತ ಹೇಳಿದ್ದಾರೆ. ಸೊ ಸುಮಾರು ಹುದ್ದೆಗಳಿಗೆ ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟು, ನೆಕ್ಸ್ಟು ಸುಮಾರು ಇನ್ನೂ ಹುದ್ದೆಗಳಿವೆ. ಸೊ ನೋಟಿಫಿಕೇಷನ್ ಆಗುತ್ತೆ, ಆದಷ್ಟು ಚೆನ್ನಾಗಿ ಓದ್ಕೊಳ್ಳಿ. ಇಷ್ಟೇ ಇವತ್ತಿನ ವಿಡಿಯೋ. Thank you.